ಹಾಯ್, ಹಲೋ, ನಮಸ್ತೆ, welcome to our YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಬದನೆಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ನೋಡಿ ತಿಳಿಸ್ಕೊಡ್ತೀನಿ. ಮಾಡಲು ಬೇಕಾಗುವ ಸಾಮಗ್ರಿಗಳು: ಮೊದಲಿಗೆ ಒಂದು ಮೂರರಿಂದ ನಾಲ್ಕು ಬದನೆಕಾಯಿ ತೊಗೋಬೇಕು. ಬದನೆಕಾಯಿ ವಾಶ್ ಮಾಡಿ ಬದನೆಕಾಯಿ, ಆಲೂಗಡ್ಡೆ, ಹಸಿಮೆಣ್ಸಿನ್ಕಾಯಿ ವಾಶ್ ವಾಶ್ ಮಾಡಬೇಕು. ನಾನಿಲ್ಲಿ ಮೂರು ಬದನೆಕಾಯಿ, ಒಂದು ಆಲೂಗಡ್ಡೆ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಸ್ವಲ್ಪ ಕೊತ್ತಂಬರಿ, ಒಂದು ಹೆಚ್ಚಿರುವಂಥ ಈರುಳ್ಳಿ, ಜಜ್ಜಿರುವಂಥ ಬೆಳ್ಳುಳ್ಳಿ ಸ್ವಲ್ಪ, ಹಾಗೆ ಕಡಲೆಕಾಳನ್ನ ನಾನು ಹುರಿದಿಟ್ಟಿದ್ದೀನಿ. ನೋಡಿ, ಇಷ್ಟು ಅರ್ಧ ಕಪ್, ಕಾಲು ಕಪ್ ಆದರೆ ಸಾಕಾಗುತ್ತೆ. ಎಣ್ಣೆ ಒಗ್ಗರಣೆಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ನೆಕ್ಸ್ಟು ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡು ಬದನೆಕಾಯಿ, ಆಲೂಗಡ್ಡೆ ಹಾಗೆ ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಪಾತ್ರೆಯಲ್ಲಿ ಇಟ್ಟು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇವಾಗ ಇದನ್ನು ಎರಡು ಕಡೆ ನೀಟಾಗಿ ಕುಕ್ ಆಗಿದೆಯೋ ಇಲ್ಲ ಅಂತ ನೋಡ್ಕೋಬೇಕು. ಇನ್ನೊಂದು ಸ್ವಲ್ಪ ಬೇಯ್ತಿರ್ಬೇಕಾದ್ರೆ ನೋಡ್ಕೊತಾ ಇರಬೇಕು, ಇಲ್ಲಾಂದರೆ ಕರ್ಲಗಾಯಿ ಅಂತಾರೆ, ಆ ಥರ ಗಂಟು ಗಂಟು ಆಗಿಬಿಡುತ್ತೆ. ಒಂದು ಕಡೆ ಬೆಂದಿರೋದು ಇನ್ನೊಂದು ಕಡೆ ಬೇಯಲಿದ್ದು ಆ ಥರ ಆಗಿಬಿಡುತ್ತೆ. ಹಾಗಾಗಿ ಒಂದೆರಡೆರಡು ನಿಮಿಷಕ್ಕೂ ತೆಗ್ದು ತೆಗ್ದು ನೋಡಿದರೆ ಒಳ್ಳೆಯದು. ನೋಡಿ, ಇವಾಗ ನಾನು ಆಲೂಗಡ್ಡೆ ತೊಗೊತಿದ್ದೀನಿ. ಈಗ ಬದನೆಕಾಯಿ ನೋಡೋದಕ್ಕಿಂತ ಆಲೂಗಡ್ಡೆ ಬೆಂದಿದೆಯಾ ಇಲ್ಲ ಅಂತ ನೋಡಿದ್ರೆ ಗೊತ್ತಾಗುತ್ತೆ. ಆಲೂಗಡ್ಡೆ ಬೆಂದಿದ್ದರೆ ಟೋಟಲಾಗಿ ಎಲ್ಲ ಬಂದಿದೆ ಅಂತ ಅರ್ಥ. ನೋಡಿ, ಆಗಲೇ ಟೊಮೊಟೊ ಸ್ಕಿಪ್ ಆಗಿತ್ತು, ಒಂದು ಟೊಮೊಟೊ ಹಾಕ್ತಿದ್ದೀನಿ. ಟೊಮೊಟೊ ಹಾಕಿ ಸ್ಟವ್ ಆಫ್ ಮಾಡಿ ಅದೇ ಒಂದು ಪ್ಲೇಟ್ ತಗೊಂಡು ಮುಚ್ಚಿದರೆ ಅದೇ ಆವಿಲಿ ಬೇಯುತ್ತೆ. ನೆಕ್ಸ್ಟು ಇದು ಬೆಂದಾದಮೇಲೆ ಒಂದು ಸಪ್ರೇಟ್ ಒಂದು ಪ್ಲೇಟ್ನಲ್ಲಿ ಈ ಬ ಬೆಂದಿರೋಂಥ ಬದನೆಕಾಯಿ, ಟೊಮೊಟೊ, ಆಲೂಗಡ್ಡೆ ಹಾಗೆ ಹಸಿಮೆಣ್ಸಿನ್ಕಾಯಿನ ಸಪ್ರೇಟ್ ಒಂದು ಪ್ಲೇಟ್ನಲ್ಲಿ ಹಾಕಿ ತಣ್ಣಗಾಗತನ ಬಿಡಬೇಕು. ಅದಾದಮೇಲೆ ತಣ್ಣಗಾದಮೇಲೆ ಈ ಥರ ಎಳೆ ಎಳೆಯಾಗಿ ನೀಟಾಗಿ ಬಿಡಿಸ್ಕೋಬೇಕು. ನೋಡಿ, ಇಲ್ಲಿ ಬಿಡಿಸ್ತಾ ಇದ್ದೀನಿ. ಹಾಗೆ ಇನ್ನೊಂದು ಬದನೆಕಾಯಿ ಏನಾದರೂ ಕೆಟ್ಟೋಗಿದ್ರೆ ಅಥವಾ ಬೀಜ ಇದರಲ್ಲಿ ಬದನೆಕಾಯಲ್ಲಿ ಬೀಜ ಜಾಸ್ತಿ ಇತ್ತು ಅಂದರೆ ತೆಗೆದಾಕ್ಬೋದು. ನೋಡಿ, ನಾನು ಅದಕ್ಕೋಸ್ಕರ ಈ ಥರ ಕೈಯಿಂದನೇ ನೀಟಾಗಿ ಎಳೆ ಎಳೆಯಾಗಿ ಬಿಡಿಸ್ತಿದ್ದೀನಿ. ಹಾಗೆ ಟೊಮೊಟೊ ಸಿಪ್ಪೆನೂ ತೆಗಿಬೇಕು. ಟೊಮೊಟೊ ಸಿಪ್ಪೆ ಹಾಗೆ ಆಲೂಗಡ್ಡೆ ಸಿಪ್ಪೆ ಎರಡೂ ತೆಗೆದು ಆದಷ್ಟು ಚೆನ್ನಾಗಿ ಕೈಯಿಂದನೇ ಸ್ಮ್ಯಾಶ್ ಮಾಡಿಕೊಡ್ರಿ, ಯಾಕೆಂದರೆ ಟೇಸ್ಟ್ ಇರುತ್ತೆ. ಇನ್ನೊಂದು ಮಿಕ್ಸಿಲಿ ಹಾಕಿದರೆ ಏನಾಗುತ್ತೆ, ಫುಲ್ ಅದೆಲ್ಲ ಸಾಫ್ಟ್ ಆಗಿಬಿಡುತ್ತೆ, ಇನ್ನೊಂದು ತರಿ ತರಿಯಾಗಿರೋಲ್ಲ, ಏನೇ ಆಗು ಯಾವುದಕ್ಕೊಂದು ಚೆನ್ನಾಗಿರಲ್ಲ. ಸೊ ಹಾಗಾಗಿ ನೋಡಿ, ಈ ಥರ ಕೈಯಲ್ಲಿ ಚೆನ್ನಾಗಿ ಕಿವುಚ್ಕೋಬೇಕು. ನೀಟಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಒಂದು ಪಾತ್ರೆ ಬಿಸಿ ಇಡಬೇಕು. ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಎಣ್ಣೆ ಕಾದಾದಮೇಲೆ ಸಾಸಿವೆ, ಜೀರಿಗೆ, ಒಗ್ಗರಣೆಗೆ ಏನೇನು ತೊಗೊಂಡಿದ್ವಿ ಅದು, ಮತ್ತು ಇನ್ನೊಂದು ಕರ್ಬೇವಿನ ಸೊಪ್ಪು ಇರಲಿಲ್ಲ, ನಾನು ಹಾಗಾಗಿ ಕರ್ಬೇವಿನ ಸೊಪ್ಪು ಹಾಕಿಲ್ಲ. ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡ್ಕೊಳ್ರಿ ಇದ್ದರೆ. ಹಾಗೆ ಒಂದು ಹೆಚ್ಚಿರುವಂಥ ಟೊಮೊಟೊನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದು ಚೆನ್ನಾಗಿ ಕುಕ್ ಆದಮೇಲೆ ಜಜ್ಜಿರೋಂಥ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಡು ಎರಡೂ ಅಷ್ಟೇ ಚೆನ್ನಾಗಿ ಬೇಯಿಸ್ಕೊಂಡು ನಾವಿಲ್ಲೇನು ಬೆಂದಿರೋ ಅಂಥ ಆಲೂಗಡ್ಡೆ, ಬದನೆಕಾಯಿ ಅವೆಲ್ಲ ಇದ್ವು ಅದನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ.
ಇದನ್ನು ಒಂದು ಟೈಮ್ ಚೆನ್ನಾಗಿ ಕಲಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಎಣ್ಣೆಲೇ ಬೇಯಿಸ್ಕೋಬೇಕು ಸ್ವಲ್ಪ ಹೊತ್ತು. ನೋಡಿ ಈ ಥರ ಒಗ್ಗರಣೆದೆಲ್ಲ ನೀಟಾಗಿ ಇದಕ್ಕೆ ಬದನೆಕಾಯಿಗೆ ಹತ್ತೋ ಥರ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ಇನ್ನೊಂದು ಸತಿ ಸ್ಪೂನಲ್ಲಿ. ಲಾಸ್ಟಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಒಂದು ಲೋಟ, ಒಂದು ಬೌಲಲ್ಲಿ ಒಂದು ಸ್ವಲ್ಪ ಒಂದು ಲೋಟ ಟೀ ಲೋಟದಷ್ಟು ನೀರು ಹಾಕ್ಕೊತಿದ್ದೀನಿ. ಜಾಸ್ತಿ ಬೇಕು ಅಂದರೆ ಹಾಕ್ಕೊಳ್ಳಿ, ಜಾಸ್ತಿ ಇದ್ದಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಅದು ಚಟ್ನಿ ಅಲ್ವಾ ಮಾಡ್ತಿರೋದು, ಸ್ವಲ್ಪ ಗಟ್ಟಿ ಇರಬೇಕು. ಸೊ ಹಾಗಾಗಿ ಒಂದು ಲೋಟದಷ್ಟು ಹಾಕ್ತಿದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಕುದಿ ಬರಬೇಕು, ಒಂದೆರಡು ನಿಮಿಷ ಕುದಿ ಬಂದಾದಮೇಲೆ ಹಿಂಗೆ ಹುರಿದಿರೋ ಅಂಥ ಕಡಲೆ ತೊಗೊಂಡಿದ್ದೆ ನಾನು, ಕಡಲೆಕಾಳನ್ನ ಇದರಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಲಾಸ್ಟ್ ಫೈನಲಲ್ಲಿ ಸ್ಟವ್ ಆನ್ ಮಾ ಆಫ್ ಮಾಡಬೇಕು ಅನ್ನೋ ಟೈಮ್ನಲ್ಲಿ ಈ ಕಡಲೆಕಾಳು ಹಾಕೋಬೇಕು. ಯಾಕಂದರೆ ಫಸ್ಟೇ ಹಾಕೊಂಬಿಟ್ರೆ ಏನಾಗುತ್ತೆ, ಅದು ಮೆತ್ತ ಮೆತ್ತಗೆ ಬೆಂದಿರೋ ಥರ ಆಗಿಬಿಡುತ್ತೆ. ಅದು ಕಾಳು ಕಡಿದ್ರೆ ಸೌಂಡ್ ಬರಬೇಕು, ಆ ಥರ ಇರಬೇಕು. ಸೊ ಹಾಗಾಗಿ ಲಾಸ್ಟಲ್ಲಿ ಫೈನಲ್ ಹಾಕ್ತಿದ್ದೀನಿ ನಾನು. ನೋಡಿ, ಇಷ್ಟೇ ಸಿಂಪಲಾಗಿದೆ, ತುಂಬ ರುಚಿಯಾಗಿರುತ್ತೆ. ಅನ್ನಗೂ ಚಪಾತಿಗೂ, ಇವನ್ ಚಪಾತಿಗೂ ತಿನ್ಬೋದು ಇದನ್ನು, ಮುದ್ದೆಗಂತೂ ಸಖತ್ತಾಗಿರುತ್ತೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you for watching.